ಕೊಟ್ಟೆ ಇಲ್ಲ ಅನ್ನೋದು ನಿಮ್ಮ ಭ್ರಮೆಲ್ರಿ.
ಒಂದು
ರೆಕಾರ್ಡ್ಸ್ ಅಂಕಿ ಅಂಶನ ತೆಗೆದಿಟ್ಟು
ಆಯ್ತು ಆಯ್ತು, ಈಗ
ಭ್ರಮೆ ಇಲ್ಲ ರೀ, ಅಂಕಿಅಂಶ
ಅದೇ ಒಂದು ಡಿಬೇಟ್ ಆಗ್ಲಿ.
ಒಂದು ನಿಮಿಷ,
ಇದೇ ರಮಾಕಾಂತ್ ಅವರೇ ಬೇಕಾದ್ರೆ ಕೂತ್ಕೊಳ್ಳಿ
3.46% ಅಂತ
ಒಂದು ನಿಮಿಷ, ಇಲ್ಲಿ ದಿನೇಶ್ ಅವರು ಒಂದು
ಸರ್, ಅದನ್ನೇ ನಾನು ಕೇಳೋದು.
ನಿರ್ಮಲಾ ಸೀತಾರಾಮನ್ ಅವ್ರ ಪತಿನೇ ಹೇಳಿದಾರೆ ಅದನ್ನ.
ನಿಮಿಷ, ಸೂರ್ಯ ಅವರು, ಇಲ್ಲಿ ದಿನೇಶ್ ಅವರು ನನ್ನ ಇಡೀ ಪ್ರಶ್ನೆ, ಯಾಕೆಂದರೆ ನಾವು ಎಕನಾಮಿಕಲಿ ಚರ್ಚೆ ಮಾಡ್ತಾ ಇದ್ದೀವಿ, ನನಗಿಲ್ಲಿ ಪೊಲಿಟಿಕಲಿ ಬಂದು ಇನ್ನೊಂದು ದಿನ ಕರಿತೀನಿ, ಎಲ್ಲರೂ ಬೇಕಾದ್ರೆ ಜಗಳ ಮಾಡೋಣ, ಅದ್ರ ಬೇರೆ ವಿಚಾರ.
ಸರಿ ಸರ್, ಮಾಡೋಣ ಅಷ್ಟೆ.
ಎಕನಾಮಿಕಲಿ ಅಂತ ಬಂದಾಗ ನನ್ನ ನಾಲೆಡ್ಜಲ್ಲಿ ನಾನು ಓದ್ಕೊಂಡಿರೋ ಪ್ರಕಾರ ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಅಲ್ವಾ ಸೂರ್ಯ ಅವರೇ?
Correct.
ಮೂರು ಪಟ್ಟಿ ಇರ್ತವೆ. ರಾಜ್ಯದ ವಿಷಯಗಳು ರಾಜ್ಯಕ್ಕೆ, ಕೇಂದ್ರದ ವಿಷಯಗಳು ಕೇಂದ್ರಕ್ಕೆ, ಸಮವರ್ತಿ ಅಂತ ಬಂದಾಗ ಇಬ್ಬರೂ ಕೂಡ ಕುಳಿತು ಮಾತನಾಡಿ ಬಗೆಹರಿಸ್ಕೊಳ್ಳೋ ಇಶ್ಯೂಗಳು ಕೂಡ ಇರ್ತವೆ, ತೆರಿಗೆ ಪಾಲು ಹಂಚಿಕೆ ಕೂಡ ಇರುತ್ತಲ್ಲಿ.
State list, central list.
ಸೊ ವಿಷಯ ಹೀಗಿದ್ದಾಗ ತೆರಿಗೆ ಅಂತ ಬಂದಾಗ ಇಂತಿಷ್ಟು ಭಾಗ ಅಂತ ಮ್ಯಾಥಮೆಟಿಕ್ಸ್ ಅದು ಬರೆದಿಟ್ಬಿಟ್ಟಿರ್ತಾರೆ. ನನ್ನ ಹತ್ರ ನೀನು ಎಲ್ಲ ತೊಗೊಂಡೋಗ್ತಾ ಇದೆಯಾ, ತೊಗೊಂಡೋಗ್ಕೂಡ್ದು ಹೇಳಕ್ಕೆ ಬರಲ್ಲ. ನಾನು ನಿನಗೇನು ಕೊಡಲ್ಲ ಅದು ಹೇಳಕ್ಕೆ ಬರಲ್ಲ. ನನ್ನೊಂದು ಪಾಲು ಅಂತಿರುತ್ತಲ್ಲ, ಆ ಪಾಲನ್ನ ಯಾರು ಡೆನೆ ಮಾಡೋಕ್ಕಾಗಲ್ಲ, ಅದು ರೂಲ್, ಅದು ರೂಲ್ ಅಲ್ವಾ? ಈಗ ಸಿದ್ದರಾಮಯ್ಯನವ್ರು ಹೇಳ್ಬಿಡ್ಬೋದು, ಒಂದೇ ಒಂದು ಪೈಸಾ ನಮ್ಮ ರಾಜ್ಯದಿಂದ ನಾವು ಯಾರೂ GST ಕಟ್ಟಲ್ಲ ನಾಳೆ ಬೆಳಗ್ಗೆಯಿಂದ, ಹೇಳೋಕ್ಕಾಗತ್ತಾ ದಿನೇಶ್ ಅವರೇ?
ಇಲ್ಲ,
ನಾನು ಒಂದು ಪೈಸಾ ಕೊಡಲ್ಲ ತಮಿಳ್ನಾಡು ಸ್ಟಾಲಿನ್, ಯಾರು ರೀ ನೀವು ಯಾಕೆ ಕೊಡ್ಬೇಕ್ರಿ, ಬರಲ್ಲ. ಒಂದು ರೂಲ್ ಅಂತ ಮಾಡಿದಾಗ ದಕ್ಷಿಣದ ರಾಜ್ಯಗಳು ಒಬೆ ಮಾಡ್ತಾ ಇದ್ದಾಗ, ಅದನ್ನು ಒಪ್ಕೊಂಡಿದ್ದಾಗ ಕೇಂದ್ರದ ಕಡೆಯಿಂದನೂ ಕೂಡ ಅದೇ ನೀತಿ, ಅದೇ ನಿಯಮ ರಾಜ್ಯಗಳಿಗೂ ಅನ್ವಯ ಆಗಬೇಕಲ್ವೇ?
ಹೌದು, ಅದಾಗ್ತಾ ಇಲ್ಲ.
ಅದು ಫಾಲೋ ಆಗ್ತಿದೆಯಾ ಅಂತ ನನ್ನ ಕ್ವಶನ್.
ಈಗ ಒಂದು DK Suresh ಅವರು ಸೆಪ್ರೇಷನ್ ಕೇಳೋದು ಅಂದರೆ ಸೆಪ್ರೇಷನ್ ಮುಂದಿನ ದಿವಸದಲ್ಲಿ ನಾವು ಕೇಳೋ ಅಂಥ ಪರಿಸ್ಥಿತಿ ಬರ್ತಾ ಇದೆ ಅಂತ ಒಂದು ಮಾತು ಹೇಳಿದ್ರು. ಅಂದರೆ ಇವತ್ತು ಆ ಥರ ಅಂದ್ರೆ ಏನು ತಪ್ಪಿಲ್ಲ, ಡಿಬೇಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ IAS ಇದೆಯಲ್ಲ, UPSC exam ಅದರಲ್ಲೇ ಇದೆ, ಅದರಲ್ಲೇ ಎಕ್ಸಾಮಲ್ಲೇ ಕ್ವಶನ್ ಬರ್ತದೆ.
ಅಲ್ಲ ರೀ, ಅಲ್ಲ
ಹ್ಞೂ ಒಂದು ನಿಮಿಷ,
ಏನಂದ್ರೆ ದಕ್ಷಿಣ ಭಾರತ, ತಾಳ್ರಿ, ನಾನು
ಆಮ್ ಆದ್ಮಿ ಅವರೇ, ನಾನು ಒಂದ್ ನಿಮಿಷ ಹೇಳ್ತೀನಿ, ವಕ್ತಾರ ಒಂದ್
ರೇ ಕೇಳಿಸ್ಕೊಳಕ್ಕೆ
ಇಂಟರ್ಫರೆನ್ಸ್ ಮಾಡಿಲ್ಲ, ಒಂದ್ ನಿಮಿಷ ಕೇಳಕ್ ಕಲ್ಕೊಳ್ರಿ.
ನಿಮಿಷ ಕೇಳಿಸ್ಕೊಳ್ರಿ.
ಹಾಂ,
ನೀವು
ಒಬ್ಬ
ನಿಮ್ಗೆ ಫಸ್ಟು
ಮಾತಾಡ್ದಾಗ ಮಾತಾಡೋದೇನ್ರಿ, ನಾನು
ಒಬ್ಬ ಒಬ್ಬ
ಒಂದು ನಿಮಿಷ
ಮಾತಾಡ್ರಿ,
ಕೇಳ್ರಿ, ಒಬ್ರು
ಗೋವಿಂದ್ರ,
ಮಾತಾಡಕ್ ಬಿಡ್ರಿ,
ಸಂಸದ ಆದನು
ಹಾಂ ಹಾಂ
ನೀವು ಇದನ್ ಬಿಡಿ, ನೀವು ಮಾತಾಡಕ್ ಬಿಡ್ರಿ, ನೀವು ಫಸ್ಟು ಮಾತಾಡಕ್ ಬಿಡ್ರಿ, ನೀವು
ಕೇಳ್ರಿ, ಇಲ್ಲಿ ಪಾರ್ಲಿಮೆಂಟ್ಗೆ ಹೋಗಿ ಅಖಂಡತೆ, ರಕ್ಷಣೆ ಯಾವ್ದು ನಾನು
ಒಂದು ನಿಮಿಷ, ಗೋವಿಂದ್ರ
ಮಾತಾಡಕ್ ಬಿಡಪ್ಪ.
ಕಾಂಪ್ರಮೈಸ್
ಅವ್ರ
ನಾನೇನ್
ಆಗದಂಗೆ
ಟೈಮ್.
ಈ ಫಿರಂಗಿ ಪದಗಳನ್ನೆಲ್ಲ
ನಿಮ್ ಮಾತಾಡಕ್ ಬಂದ
ಕೆಲಸ ಮಾಡ್ತೀನಿ ಅಂತ
ಬಿಟ್ಬಿಟ್ಟು
ಓಕೆ,
ಇದನ್ನು ಡಿಸಿಪ್ಲಿನ್
ಹೇಳಿದ್ದು ಎಲ್ರಿ ಉಳಿತು?
ಫಸ್ಟು ಕೇಳಿಸ್ಕೊ.
ಕಲ್ಸಿದಾರೇನ್ರಿ ನಿಮ್ ಪಾರ್ಟಿಲಿ?
ಕಾಂಗ್ರೆಸ್ ಅಲ್ಲ ರೀ,
ಹಾಂ,
ಇನ್ನೊಬ್ರು ಮಾತಾಡ್ಬೇಕಾದ್ರೆ ಕೂತ್ಕೊಳ್ರಿ ಸುಮ್ನೆ,
ಕಾಂಗ್ರೆಸ್ ಜೊತೆ ಸೇರಿದೆ ಅಂತ ನೀವು ಏನ್
ಒಂದು ನಿಮಿಷ
ಇನ್ನೊಬ್ರು ಮಾತಾಡ್ಬೇಕಾದ್ರೆ
ಬೇಕಾದ್ರೂ ಮಾತಾಡಿ, ನೀವು ಒಪ್ತೀರಲ್ಲ.
ಆಯ್ತು, ಒಂದು ನಿಮಿಷ,
ಕೂತ್ಕೊಳ್ರಿ.
ದೇಶ ಭಾಗ ಮಾಡೋದ್ ನೀವು ಒಪ್ತೀರಾ?
ಸ್ಟ್ಯಾಟಿಸ್ಟಿಕ್
ನಾನು ಭಾಗ ಮಾಡೋದಲ್ಲಪ್ಪ,
ಒಂದು ನಿಮಿಷ.
ದೇಶ ಭಾಗ ಮಾಡೋದ್ ನೀವು ಒಪ್ತೀರಾ
ರೇ,
UPSC
ಹಾಗಾದ್ರೆ?
ಅಭಿಪ್ರಾಯ ವ್ಯಕ್ತಪಡಿಸಕ್ಕೆ ಎಲ್ಲದಕ್ಕೂ ಇದೆ,
ನೀವು ಸುಮ್ನೆ UPSC
ಹಾಂ
ಎಲ್ಲದಕ್ಕೂ ಸಂವಿಧಾನದಲ್ಲಿ.
exam ಅಲ್ಲಿ ಇದೆ. ಇವತ್ತು IAS ಆಸ್ಪಿರೆಂಟ್ಸ್ಗೆ ಈ ಕ್ವಶನ್ ಇದೆ, South India versus North India, what is the economical status, what if South India separates from the North India ಅಂತ ಕ್ವಶನ್ ಇದೆ.
ಹ್ಞೂ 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 ಹ್ಞೂ
ಬೇಕಾದ್ರೆ ನೀವು ಚೆಕ್ ಮಾಡಿ UPSC ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗಾರೆ ಕ್ವಶನ್ ಯಾಕೆ ಇಟ್ರು? ಮತ್ತೆ ಯಾಕೆ ಇಟ್ರು ಅಂದ್ರೆ, if south India ಅದರಲ್ಲೇ ಇದೆ IAS ಅಲ್ಲೇ, if South India separate from North India it's the economy superior than Switzerland ಅಂತ, ಸ್ವಿಟ್ಜರ್ಲ್ಯಾಂಡ್ಗಿಂತ ಮುಂದಕ್ಕೆ ಕೊಟ್ಟೋಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ನಾವು ಸೌತ್ ಇಂಡಿಯಾದವರು ಅಷ್ಟು ಎಕನಾಮಿಕಲಿ ಬಿಲ್ಟ್ ಮಾಡಿದ್ದೀವಿ ದೇಶನ.
ಹ್ಞೂ ಓಕೆ,
ಮತ್ತೆ ಇನ್ನೂ ಒಂದು ಹೇಳ್ತಾರೆ, ಸೌತ್ ಇಂಡಿಯಾ ಸುಮ್ಮನೆ ಎಕನಾಮಿಕಲಿ ಬಿಲ್ಟ್ ಆಗಲಿಲ್ಲ. Why? Because here after independence social ರಿಫಾರ್ಮ್ಸ್ಗಳಾಯ್ತು.
demographical. ಹ್ಞೂ ಓಕೆ,
ಆಮೇಲೆ ನಮ್ಮಲ್ಲಿ ಬಂದಂಥ ಪೊಲಿಟಿಷಿಯನ್ಸು They are more secular and they remove the all the caste barrier, religious barriers. ಇವೆಲ್ಲ ಮಾಡಿದ್ದಕ್ಕೆ ಇವತ್ತು South India is grown up this level and it is ಇವತ್ತು ನಮ್ಮ ಸೌತ್ ಇಂಡಿಯಾ ಇಡೀ ದೇಶ ಸಾಕುವಂತ ಸಾಮರ್ಥ್ಯ ತಗೊಂಡಿದೆ. ನಾವು ಅಂತ ದೊಡ್ಡಣ್ಣ ಇವತ್ತು ಇಡೀ ದೇಶನ ನಾವು ಸಾಕುವಂತ ಸಾಮರ್ಥ್ಯವನ್ನ ಬೆಳೆಸ್ಕೊಂಡಿರೋದು ನಾವು. ಅಂದ್ರೆ ನಮ್ಮನ್ನೇ ಇವರು ಮೇಲ್ ಬಂದ ತಕ್ಷಣ, ಇವರು ಅಧಿಕಾರಕ್ಕೆ ಬಂದ ತಕ್ಷಣ ಇವ್ರು ಏನ್ ಮಾಡ್ತಾ ಇದ್ದಾರೆ? ಇವತ್ತು ನಮ್ಗೆ ಬರ ಬಂದಿದೆ ರಾಜ್ಯದಲ್ಲಿ, 10 ಕೆಜಿ 5 ಕೆಜಿ ಅಕ್ಕಿ ಕೊಡಿ ಅಂದ್ರೆ ಕೊಡಲ್ಲ. ಅದನ್ನ ಎಕ್ಸ್ಟ್ರಾ ಇನ್ನು 5 ಕೆಜಿ ಅಕ್ಕಿ ಕೊಡಿ ಅಂದ್ರೆ ಕೊಡಲ್ಲ.
5 ಕೆಜಿ ಕೊಡ್ತಾರ ಹೇಳಿ ಫಸ್ಟು.
ಎಥನಾಲ್ ಫಾರ್ಮ್ ಮಾಡಕ್ಕೆ ಅಕ್ಕಿ ತಗೊಂಡೋಗಿ ವೇಸ್ಟ್ ಮಾಡ್ತಾರೆ.
ಎಥನಾಲ್ ಫಾರ್ಮ್ ಮಾಡಕ್ ಕೊಡ್ತಾರೆ, ಪೆಟ್ರೋಲ್.
ಅಂದ್ರೆ ಅವಾಗ ನಮ್ಗಳಿಗೆ ಎಷ್ಟು ಹೊಟ್ಟೆ ಉರಿಯುತ್ತೆ. ರಾಜ್ಯದಲ್ಲಿ ಬರ ಬಂದಿದ್ರು second top GST payer to the nation. But ನಮ್ಮ ರೈತರು ಕಷ್ಟ ಪಡ್ತಾವ್ರೆ, ನಮ್ ಜನಗಳು ಕಷ್ಟ ಪಡ್ತಾವ್ರೆ, ತಿನ್ನಕ್ ಅನ್ನ ಇಲ್ಲ, ಅಕ್ಕಿ ಕೊಡ್ರಿ ಅಂದ್ರೆ ಅಕ್ಕಿ ಕೊಡಲ್ಲ ಅಂತಾರೆ. ಇದು ಯಾವ ನ್ಯಾಯ ಅಂತ ನಾವು ಕೇಳಲೇಬೇಕು. ಕೇಳೋದ್ರಲ್ಲಿ, ಡಿಬೇಟ್ ಮಾಡೋದ್ರಲ್ಲಿ ಏನು ದೇಶ ಉದ್ದ ಏನು ಬಿದ್ದೋಗಲ್ಲ, ಒಡೆದೋಗಲ್ಲ. ನಾವು ಮಾತಾಡ್ತೀವಿ, ಮಾತಾಡೋದ್ರಿಂದ ಏನು ತಪ್ಪಾಗಲ್ಲ. ಅಂದ್ರೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇರೋದನ್ನ ಕೇಳೋದು ನಮ್ಮ ಹಕ್ಕು. ಇದು UPSC ಇದೆ, ಎಕ್ಸಾಮ್ಸ್ ಎಲ್ಲ ಇದೆ, IAS aspirants ಈಗ ಎಕ್ಸಾಮ್ಸ್ಗೆ ಆನ್ಸರ್ ಬರೀತಾರೆ. ನಾವು ಇವ್ರ ಹತ್ರ ನಾವೇನು ಹೇಳಿಸ್ಕೋಬೇಕಿಲ್ಲ. ಮತ್ತೆ ಇನ್ನೊಂದು ಹೇಳಕ್ ಬರ್ತೇನೆ, ಇವತ್ತು ಈ ದೇಶ ಯಾಕೆ ಇನ್ನೂ central government more depend upon our money ಅಂತ ಇನ್ನೂ ಒಂದು ಹೇಳ್ತೀನಿ. ಯಾಕೆಂದ್ರೆ ದೇಶದ ಸಂಪತ್ತುಗಳನ್ನೆಲ್ಲ his own good old friends ಗಳಿಗೆ ಮಾರ್ಕೊಬಿಟ್ಟಿದ್ದಾರೆ. ಈಗ 15,000 ಟವರ್ ಮಾರ್ಕೊಂಡ್ರು, 700 ಮೈನಿಂಗ್ ಗಳು ಮಾರ್ಕೊಂಡ್ರು, ಆಮೇಲೆ ಒಂದ್ 27,000 ಕಿಲೋಮೀಟರ್ ರಸ್ತೆಗಳು ಮಾರ್ಕೊಂಡ್ರು, ಆಮೇಲೆ ಏರ್ಪೋರ್ಟ್ ಗಳು ಮಾರ್ಕೊಂಡ್ರು.
ಏರ್ಪೋರ್ಟ್ಗಳು ಮಾರೋರು, ರೈಲ್ವೆ ಸ್ಟೇಷನ್ಗಳು ಮಾರೋರು,
ಎಲ್ಲ ಮಾರ್ಕೊಂಡಾಗ ಏನಾಗುತ್ತೆ?
ಯಾರಿಗ್ ಮಾರೋದ್ರು ಹೇಳ್ರಿ, ಯಾರಿಗ್ ಮಾರೋದ್ರು ಹೇಳಿ,
ಎಲ್ಲ ಚೀಪ್ ರೇಟ್ಗೆ, ಆಫ್ ರೇಟು ಚೀಪ್ ರೇಟ್ ಮಾರ್ಕೊಂಡಾಗ ಏನಾಗುತ್ತೆ?
ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಮಾಡಿದಾರೆ.
ಸುಮ್ನೆ ನೋಡ್ರಿ.
ದೇಶ ನಡ್ಸಕ್ಕೆ ಕಾಸಿರಲ್ಲ. ಅವಾಗ ಈ ರಾಜ್ಯಗಳು ಎಲ್ಲಿ ಇವ್ರು ಆಡಳಿತ ಇರಲ್ಲ, ಆ ರಾಜ್ಯಗಳ ದುಡ್ಡಲ್ಲಿ ಇವರು ದೇಶ ನಡ್ಸಕ್ಕೆ ಕಷ್ಟ ಬೀಳ್ತಾ ಇದ್ದಾರೆ. ಇವತ್ತು ಅದೇ ಆಸ್ತಿಗಳು ಇವ್ರ ಹತ್ರ ಇದ್ದಿದ್ರೆ ನಮ್ಮ ರಾಜ್ಯಗಳಿಗಲ್ಲ, ಉತ್ತರ ರಾಜ್ಯಗಳಿಗೂ ಇನ್ನೂ ಹೆಚ್ಚು ದುಡ್ಡು ಕೊಡ್ಬೋದಿತ್ತು. ಇವ್ರ ಹತ್ರ ಕಾಸೇ ಇಲ್ವಲ್ಲ, ಜಾಬಲ್ಲಿ ಕಾಸು ಸಂಪಾದನೆ ಮಾಡೋ ಯೋಗ್ಯತೆನೂ ಇಲ್ವಲ್ಲ ಇವರಲ್ಲಿ. ದೇಶನ ಬರೀ ಮತಾಂಧದಲ್ಲಿ, ಜನರಲ್ಲಿ ಕೋಮು ದೊಳ್ಳುರಿಯಲ್ಲಿ ಬೇಯಿಸ್ತಾ ಕೂತಿದ್ದಾರೆ ಹೊರತು ದೇಶ ಆಳೋ ಸಾಮರ್ಥ್ಯ ಎಲ್ಲಿದೆ ಅವ್ರಿಗೆ?
ಚರ್ಚೆ ನಾನು ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದಮೇಲೆ.